Dharwad ಜಿಲ್ಲೆಯ ಎರಡು ಪ್ರಮುಖ ಹಳ್ಳಗಳಾದ ಬೆಣ್ಣಿಹಳ್ಳ ಮತ್ತು ತುಪ್ಪರಿಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆ ಅಗತ್ಯ ಯೋಜನೆ ಸಿದ್ಧಗೊಳಿಸಿದ್ದು, ಶಾಶ್ವತ ಪರಿಹಾರ ಕ್ರಮ ಕೈಗೊಳ್ಳಲು ಆರಂಭಿಕವಾಗಿ ಎರಡುನೂರು ಕೋಟಿ ಹಣ ಸರ್ಕಾರದಿಂದ ಈಗಾಗಲೇ ಬಿಡುಗಡೆಯಾಗಿದೆ ಎಂದು ಕಾರ್ಮಿಕ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ತಿಳಿಸಿದರು. ನವಲಗುಂದ ತಾಲೂಕಿನ ಯಮನೂರು ಗ್ರಾಮದ ಸೇತುವೆ ಹತ್ತಿರ ಬೆಣ್ಣಿಹಳ್ಳದ ನಾತೆಯನ್ನ ವೀಕ್ಷಣೆ ಮಾಡಿದ ನಂತರ ಮಾತನಾಡಿದರು. ಬೆಣ್ಣಿಹಳ್ಳದಿಂದ ಧಾರವಾಡ, ಗದಗ ಹಾಗೂ ಹಾವೇರಿ ಜಿಲ್ಲೆಗಳ ಆರು ತಾಲೂಕುಗಳ ಐವತ್ತಾರು ಹಳ್ಳಿಗಳು ಬಾಧಿತವಾಗ್ತಿವೆ. ಬೆಣ್ಣಿಹಳ್ಳವು ಈ ಮೂರು ಜಿಲ್ಲೆಗಳ ನೂರ ನಲವತ್ತೆಂಟು ಕಿಲೋಮೀಟರ್ ಉದ್ದದಲ್ಲಿ ಹರಿಯುತ್ತಿದೆ. ಇದು ಸುಮಾರು ನಾಲ್ಕು ಸಾವಿರದ ಎಂಟುನೂರು ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನ ಹೊಂದಿದೆ ಎಂದು ಸಚಿವರು ತಿಳಿಸಿದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ನೀರಾವರಿ ತಜ್ಞ ಡಾಕ್ಟರ್ ಜಿಎಸ್ ಪರಮಶಿವಯ್ಯ ಅವರು ತುಪ್ಪರಿಹಳ್ಳ ಮತ್ತು ಬೆಣ್ಣಿಹಳ್ಳದ ಪ್ರವಾಹ ನಿಯಂತ್ರಣ ಹಾಗೂ ನೀರಿನ ಸದ್ಬಳಕೆ ಕುರಿತು ನೀಡಿದ ಅಧ್ಯಯನ ವರದಿಯನ್ನ ಸರ್ಕಾರ ಪರಿಶೀಲಿಸಿದೆ. ಅದರ ಆಧಾರದ ಮೇಲೆ ನೀರಾವರಿ ನಿಗಮದ ವರದಿ ಪಡೆದು ಅನುಷ್ಠಾನಗೊಳಿಸುತ್ತದೆ ಎಂದು ಸಚಿವರು ತಿಳಿಸಿದರು. ಸ್ಥಳೀಯ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರ ನಿರಂತರ ಪ್ರಯತ್ನ ಹಾಗೂ ಒತ್ತಾಯದ ಫಲವಾಗಿ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಎರಡುನೂರು ಕೋಟಿ ರೂಪಾಯಿಗಳ ಅನುದಾನ ನೀಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಕಾಮಗಾರಿಗೆ ಟೆಂಡರ್ ಕರೆಯಲಾಗಿದ್ದು ಅಂತಿಮ ಹಂತದಲ್ಲಿದೆ. ಮಳೆಗಾಲ ಮುಗಿದ ನಂತರ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ ಎಂದು ಸಚಿವ ಸಂತೋಷ್ ಲಾಡ್ ತಿಳಿಸಿದರು. ಯಮನೂರು ಸೇತುವೆ ಹತ್ತಿರ ಸಾರ್ವಜನಿಕರ, ಪ್ರವಾಸಿಗರ ಅನುಕೂಲಕ್ಕಾಗಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತದೆ. ಮುಖ್ಯವಾಗಿ ಬೆಣ್ಣಿಹಳ್ಳ ದಡದಲ್ಲಿ ಸ್ನಾನಘಟ್ಟ, ಉತ್ತಮ ರಸ್ತೆ, ಹೂಳು ಹಳ್ಳಕ್ಕೆ ಬರದಂತೆ ಮಾಡಲು ಕಾಮಗಾರಿ ಕೈಗೊಳ್ಳಲಾಗುತ್ತಿದೆ ಎಂದು ಸಚಿವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ದಿವ್ಯಪ್ರಭು, ಪೊಲೀಸ್ ಅಧೀಕ್ಷಕ ಡಾಕ್ಟರ್ ಗೋಪಾಲ್ ಎಂ ಬ್ಯಾಕೋಡ್, ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಿಎಸ್ ಮುಗ್ನೂರ್ಮಠ್, ಬೃಹತ್ ನೀರಾವರಿ ಇಲಾಖೆ ಎಡಬ್ಲ್ಯೂ ರವೀಂದ್ರ ಜಾಲ್ಗಾರ್, ನವಲಗುಂದ ತಹಸೀಲ್ದಾರ್ ಸುಧೀರ್ ಸಾವುಕಾರ್, ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ್, ಅಗ್ನಿಶಾಮಕ ದಳದ ಅಧಿಕಾರಿ ಅಮೃತ್ ಮತ್ತು ಸಿಬ್ಬಂದಿಗಳು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ನವಲಗುಂದ ತಾಲೂಕಿನ ವಿವಿಧ ಇಲಾಖೆಗಳ ಮುಖ್ಯಸ್ಥರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Again it will become like a paste only.
Sir, example ಈಗ ನಮ್ಮ ತುಪ್ರಿ ಹಳ್ಳ ಮಾಡಿದ್ವಲ್ಲ, ಎಲ್ಲಿ ಅದು ಸಮಸ್ಯೆ ಆಗೈತೆ ಅಂತ ನೋಡಿದ್ವಿ. ಎರಡು ಕಡೆ ಮಾತ್ರ ಸಮಸ್ಯೆ ಆತ ಹೊರತಾಗಿ ಉಳ್ಕಿದ್ದು ಎಲ್ಲಿ ಸಮಸ್ಯೆ ಆಗಿಲ್ಲ.
Within four to five hours sir ಈಗ ಚಾನಲೈಸ್ ಆಗೋಗಿ ನೀರು ನಿಲ್ಲಿಲ್ಲ ಅಂತಂದರೆ ನಮಗೆ ಫ್ಲಡ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ.
ಹಾಂ.
ಸರ್, ಇಲ್ಲಿ ಪ್ರಾಬ್ಲಮ್ ನೀರು ನಿಲ್ಲುವುದಿಲ್ಲ.
My doubts
ನಮಗೆ ಫ್ಲಾಶ್ ಫ್ಲಡ್ಡಿಂಗ್ ಅಲ್ಲಿ ಜನಕ್ಕೆ ತೊಂದರೆ ಆಗಬಾರ್ದು ಎಂಬುದೇ ಇಲ್ಲಿ problem, major problem, that is the problem.
ಈ ನಿಯರ್ ಬೈ ಈ ನಿಯರ್ ಬೈ ಏನಿದೆಯಲ್ಲ, ಇಲ್ಲಿ ನಿಯರ್ ಬೈ ಬಂಡುಗಳೇ ಇರಬಾರ್ದು ಅಂತ ನನ್ನ ವಾದ.
ಹಾಂ, ಅದೇ ಫ್ಲ್ಯಾಶ್ ಫ್ಲಡ್ ಮೇಡಮ್, ಏನಾಗ ಇಂಟರ್ಮಿಟೆಂಟ್ ರೈನ್ಫಾಲ್ ಆಗ್ತಾ ಇದ್ದರೆ ಕ್ಯಾಚ್ಮೆಂಟಲ್ಲಿ ನಮಗೆ ಪ್ರಾಬ್ಲಮ್ ಬರಲ್ಲ ಮೇಡಮ್.
If you done
ಕಣ್ ಹಾಂ,
That's correct, but see, dam ಅಲ್ಲಿ ಎಲ್ಲ ನೀರು ಬಿಡ್ತಾ ಇದಾರೆ ಅಂದ್ರೆ we know ಎಷ್ಟು ಫೋರ್ಸ್ ಅಲ್ಲಿ ಬರುತ್ತೆ, ಯಾವ ರೀತಿಯಲ್ಲಿ ನಾವು ಇವ್ಯಾಕ್ಯುವೇಟ್ ಮಾಡ್ಬೇಕಂತ. ಇದು ನಮ್ಗೆ ಗೊತ್ತಿಲ್ಲ. ನೈಟ್ ಇಂದ ನೈಟ್ ಸಡನ್ ಡೌನ್ ಪೋರ್ ಆದಾಗ ಸಡನ್ಲಿ ಫ್ಲಾಶ್ ಫ್ಲಡ್ ಬರ್ತದೆ.
ಡೌನ್ ಕರೆಕ್ಟ್.
ಸೊ ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು.
the question is now when we have made that beautiful whatever we have proposed, the water is coming at much more speed and it will collect more water also.
ಕರೆಕ್ಟಾ?
ಹೌದು.
So all along it is gathering, so how much silt is going to get? ಏನೋ ಐಡಿಯಾ ಇದೆ ನಮಗೆ?
ಇದೆ ಸರ್, ಅದು ಟ್ವೆಲ್ ಟನ್ ಪರ್ ಅದೆಲ್ಲ ಕ್ಯಾಲ್ಕುಲೇಟ್
ಅದು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಅದು.
ಇಲ್ಲ ಇಲ್ಲ ಸರ್, ಎರಡು ಸಾವಿರದ ಹತ್ತೊಂಬತ್ತರಾಗ ನಾವು ಇದು highest flooding two thousand nineteen, ಅದಕ್ಕೆ ಹಿಡಿದ ಕ್ಯಾಲ್ಕುಲೇಟ್ ಮಾಡಿದ್ವಿ.
ಇದನ್ನ ಮಾಡಿ ಸೆಡಿಮೆಂಟ್ ಅನಾಲಿಸಿಸ್ ಮಾಡಿಸಿದ್ದೇವೆ ಸರ್.
ಸಿಲ್ಟಿಂದು ಐಡಿಯಾ ಸಿಗಲ್ಲ. On what basis they made is a very question mark.
sediment Analysis ಮಾಡಿದ್ದೇವೆ.
Check ಮಾಡಿ ನೋಡಿ.
March
ಕಾಂಕ್ರೀಟ್ ಕರೆಕ್ಟಾ?
ರಿಟೈನಿಂಗ್ ವಾಲ್ ಮಾಡ್ಲಿಕ್ಕೆ ಕೇಸ್
ಸೈಡಿಗಂತೂ ಕಾಂಕ್ರೀಟ್ ಹಾಕ್ಬೇಕು, ಕೆಳಗಡೆ ಅವರು ಎಲ್ಲದಕ್ಕಿಂತ ಜಾಸ್ತಿ ಸಿಲ್ಟ್ ತೆಗಿಬೇಕು.
ಸೆಕ್ಷನಿಗೆ ಆಗ್ಬೇಕು.
ಅಲ್ಲ, ಸಿಲ್ಟ್ ತೆಗಿಬೇಕಲ್ಲ.
ಹ್ಞೂ
ಈಗ ಅದು ಕರೆಕ್ಟ್ ಎರಡು ಮೂರು ತಿಂಗಳ ಒಳಗೆ ಸಿಲ್ಟ್ ತೆಗಿಯೋಕ್ಕಿಂತ ಮುಂಚೆ ಏನಾರ ಈಗ ಇದು ಕಂಪ್ಲೀಟ್ ಹಾಕಿದ ಮುಂಚೆ ಮತ್ತೆ ಮಳೆ ಬಂತಂದ್ರೆ ಅವಿಷ್ಟು ಮಾಡಿರೋ ಕೆಲಸ ನೀರಿಗೆ ಹೋಗ್ತದೆ ನೋಡು.
ಇಲ್ಲ ಸರ್, ಮೂರು ತಿಂಗಳಿಗೆ ಆ್ಯಕ್ಷನ್ ಪ್ಲಾನ್ ನಾವು ರೆಡಿ ಮಾಡಿ ಒಂದು ಐವತ್ತು ಹಿತಾಚಿ ಇಳಿಸಿ at a
ಅದ
every ten
time start.
ಅದ ಅದ ಅದು ಅದು ಕ್ಲಿಯರ್ ಆಗಿರ್ಲಿ ಅಂತ ಹೇಳೋದು.
every ten kilometers yes
ಅದ್ರ ಬಗ್ಗೆ ನಾವು
ಹ್ಞೂ ಹ್ಞೂ ಏ ಅದಕ್ಕೆ ಭಾಳ ಪ್ಲ್ಯಾನಿಂಗ್ ಮಾಡ್ಕೊಂಡೇವಿ.
ಅದು ಪ್ಲಾನಿಂಗ್ ಮಾಡ್ಕೊಂಡಿದ್ದೇವೆ.
when those works are doing it, you have to, and when you remove that silt, again the problem is bunding up the silt only.
So we are removing it and putting it to the banks and we are rolling it actually roll ಮಾಡ್ತಾ ಇದ್ದೀವಿ ಈ ಇದರಲ್ಲಿ.
ಇದ್ರಲ್ಲಿ
ಅದನ್ನು again it should not come come into the nala regime ಅಂತ. ಸೊ ಅದನ್ನು ತೆಗೆದಿದ್ದನ್ನು ಮತ್ತೆ ರೋಲ್ ಮಾಡ್ತಾ ಇದ್ದೀವಿ.
ಆಮೇಲೆ ಎಸ್ಪೆಷಲಿ ನಾಲಾ ಬಂಡೆಗಳಲ್ಲಿ ಇದೆಯಲ್ಲ, ಇದು all has to be removed, ಇದು ತೆಗಿಲೇಬೇಕು.
Yes sir.
Water ಕೆಳಗೆ
ಇಲ್ಲಿ ನೀವು ಯಾವಾಗಲೂ ಏನೂ ಆಗಿಲ್ಲ
ಅಲ್ಲ, ಪ- ಪುರಸಭೆದು ರೆಡಿ ಇತ್ತಂತ ಇದ್ರ ಅದೊಂದು ಮುಚ್ಚೆ ಬಿಡೋದು
ಸರ್. ನಮಗೆ ಈ ಕಡೆ
ಕೇಳ್ರಿ.
ಅಂದ್ರೆ ಎರಡು ಕಡೆನೂ ನಮ್ದು ಹೊಲ.
ಹಾಂ, ಅಯ್ಯೋ, ಹೊರಬಿದ್ದಾಗ ಮಕ್ಕಳು ಇದು ಮಾಡ್ಬೇಕು.
ಗುರುಗಳು ಸರ್.